Hi, welcome back to my channel Snehaloka. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹೌದು, ಇವತ್ತು ಮಾರ್ನಿಂಗ್ ಮಂಡೇ ಮಾರ್ನಿಂಗ್ ವ್ಲಾಗ್ ಆಗಿದೆ ಇದು. ನನ್ನ ಮಗ ನೋಡಿ ಸ್ನಾನ ಮಾಡ್ಬಿಟ್ಟು ತಾತನ ಜೊತೆ ಪೂಜೆ ಮಾಡ್ಕೊಳಕ್ ಕುತ್ಕೊಂಡ್ಬಿಟ್ಟ. ಅಂತೂ ಇಂತೂ ಬೆಳಗ್ಗೆ ಅವನು ರೆಡಿ ಆಗ್ಬಿಡ್ತಾನೆ, ಸ್ನಾನ ಮಾಡ್ಬಿಟ್ಟು ಪೂಜೆ ಮಾಡೋದು ಅವ್ನ ಕೆಲಸ ಆಗಿದೆ ತಾತನ ಜೊತೆ. ನೋಡಿ, ಅವ್ನು ನನ್ನ ಪಕ್ಕನೇ ಕುತ್ಕೋಬೇಕು. ಕಾಫಿ ತಿಂಡಿ ಎಲ್ಲ ಟೈಮಲ್ಲೂ ಅವನ ಮೇಲೆ ಶೆಲ್ಫ್ ಮೇಲೆ ಕುತ್ಕೋಬೇಕು. ಅವ್ನಿಗೆ ತುಂಬಾ ಇಷ್ಟ ಆ ಪ್ಲೇಸ್ ಅಂದ್ರೆ. ಇವತ್ತು ಮಾರ್ನಿಂಗ್ ಸ್ಪೆಷಲ್ ಅಂತ ಏನೂ ಇಲ್ಲ, ಅವರೆಕಾಳು ಉಪ್ಪಿಟ್ಟು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನಾವು ಯೂಶಲಿ ಅವರೆಕಾಳು ಸೀಸನ್ ಮತ್ತೆ ಈ ಟೈಮಲ್ಲೂ ಕೂಡ ಅವಾಗ ಅವಾಗ ಸಿಗ್ತಾ ಇದೆ ಅಲ್ವಾ ಅವರೆಕಾಳು, ತಂದ್ಬಿಟ್ಟು ಮಾಡ್ತಾ ಇರ್ತೀವಿ. ಅವರೆಕಾಳಲ್ಲಿ ಏನ್ ಮಾಡಿದ್ರು ನಮ್ಮನೇಲಿ ಎಲ್ರಿಗೂ ಫೇವ್ರೇಟ್. ಅವರೆಕಾಳು ಸಾಂಬಾರ್ ಆಗಿರ್ಬೋದು, ಅವರೆಕಾಳು ಬಾತು, ಅವರೆಕಾಳು ಉಪ್ಪಿಟ್ಟು, ಈ ತರ. ಅವರೆಕಾಳು ಉಪ್ಪಿಟ್ಟಿಗೆ ಸ್ವಲ್ಪ ಸಬ್ಸಿಗೆ ಸೊಪ್ಪು ಹಾಕಿದ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಜಾಸ್ತಿ ಇರುತ್ತೆ. ಯೂಶಲಿ ಈ ತರ ನಾನು ಯಾವಾಗ್ಲೂ ಮಾಡ್ತಾ ಇರ್ತೀನಿ. ಯಾರೆಲ್ಲ ಅವರೆಕಾಳು ಬಾ ಉಪ್ಪಿಟ್ಟಿಗೆ ಈ ತರ ಸಬ್ಸಿಗೆ ಸೊಪ್ಪು ಹಾಕ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದೇನಪ್ಪಾ ಅಂತಂದ್ರೆ, ರಾತ್ರಿ ಮಿಕ್ಕಿರೋ ಅನ್ನನ ಯೂಶಲಿ ನಾನು ತಿಂತಾ ಇರ್ಲಿಲ್ಲ. ಈ ರಾತ್ರಿ ಮಿಕ್ಕಿರೋ ಅನ್ನಕ್ಕೆ ಸ್ವಲ್ಪ ನೀರ್ ಹಾಕ್ಬಿಟ್ಟಿಟ್ಟು ಬೆಳಿಗ್ಗೆ ಅದಕ್ಕೆ ಮೊಸರನ್ನ ಮಾಡ್ಕೊಂಡು ತಿನ್ಬೋದು. ಅದರಲ್ಲಿ ಗುಡ್ ಬ್ಯಾಕ್ಟೀರಿಯಾಸ್ ಕ್ರಿಯೇಟ್ ಆಗಿರುತ್ತಂತೆ. ಸೊ ಅದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಹಂಗಾಗಿ ನಾನು ಇನ್ಮೇಲೆ ಅನ್ನ ವೇಸ್ಟ್ ಮಾಡಬಾರ್ದು. ಮಿಕ್ಕಿರೋ ಅನ್ನ ಏನಾದ್ರು ಇದ್ರೆ ನೀರ್ ಹಾಕಿಟ್ಬಿಟ್ಟು ಬೆಳಿಗ್ಗೆ ಅದಕ್ಕೆ ಮೊಸರು ಕಲಸಿ ಸ್ವಲ್ಪ ಒಗ್ಗರಣೆ ಕೊಟ್ಟರಂತೂ ಬಹಳ ರುಚಿಯಾಗಿರುತ್ತಲ್ವಾ. ಇದನ್ನ ಆಲ್ರೆಡಿ ಯಾರ್ಯಾರು ಫಾಲೋ ಮಾಡ್ತಿದ್ದೀರಲ್ವಾ, ಪ್ಲೀಸ್ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಎಷ್ಟು ಜನ ತಿಂತಾ ಇದೀವಿ ಅಂತ ಗೊತ್ತಾಗುತ್ತಲ್ವಾ. ಹೌದು, ನಮ್ದು ಮೇನ್ ಕಾನ್ಸೆಪ್ಟೇ ಜಾಸ್ತಿ ಅನ್ನ ವೇಸ್ಟ್ ಮಾಡಬಾರ್ದು ವೇಸ್ಟ್ ಮಾಡಬಾರ್ದು ಅನ್ನೋ ತಲೆನಲ್ಲಿರುತ್ತೆ. ಏನ್ ಮಾಡೋದು, ಮಿಕ್ಕೋಯ್ತಲ್ಲ ಅಂತ ಬೇಜಾರ್ ಮಾಡ್ಕೊಂಡೇ ವೇಸ್ಟ್ ಮಾಡಿದೀವಿ ತುಂಬಾ ದಿನ ಅಲ್ವಾ. ಆಮೇಲೆ ಸ್ವಲ್ಪ ಮೊಳಕೆ ಕಾಳು ಕಟ್ಟಿದ್ದೆ, ಹೆಂಗ್ ಬಂದಿದೆ ಅಂತ ನೋಡ್ದೆ. ಒಂದಿನ ಪೂರ್ತಿ ತೆಗ್ದಿರ್ಲಿಲ್ಲ, ಎಷ್ಟು ಶುದ್ಧ ಬಂದಿದೆ ನೋಡಿ. ಇಷ್ಟೊಂದ್ ಕರ್ಬೇವು ಸೊಪ್ಪು ಯಾಕೆ ಅನ್ಕೊಂತ ಇದ್ದೀರಾ? ಇವತ್ತು ಸ್ವಲ್ಪ ನಾನು ಸಾಂಬಾರ್ ಪುಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಹಂಗಾಗಿ ಒಂದ್ ಇಪ್ಪತ್ತು ರೂಪಾಯಿಂದ ಮೂವತ್ತು ರೂಪಾಯಿಂದ ಕರ್ಬೇವು ಸೊಪ್ಪು ತಗೊಬನ್ನಿ ಅಂತ ಹೇಳಿದ್ದೆ ಅಪ್ಪಂಗೆ. ಹಂಗಾಗಿ ಚೆನ್ನಾಗಿ ತಂದರೆ, ಸಿಕ್ಕಾಬಟ್ಟೆ ಫ್ರೆಶ್ ಆಗಿತ್ತು. ಕರ್ಬೇವು ಸೊಪ್ಪು ಹಾಕ್ತಿವಲ್ವಾ, ಹಂಗಾಗಿ ಜಾಸ್ತಿನೇ ತಗೊಬಂದಿದ್ದಾರೆ. ಈ ಸಾಂಬಾರ್ ಪುಡಿ ಅಂತೂ ನಂಗೆ ದೊಡ್ಡ ತಲೆನೋವಾಗೋಗಿತ್ತಪ್ಪ ಮುಂಚೆ. ಹೆಂಗ್ ಮಾಡ್ಕೊಳೋದು ಅನ್ನೋ ತರನೇ ಆಗಿತ್ತು. ಅಂದ್ರೆ ಹೆಂಗೆ ಇದು ಒಂದ್ ಐಡಿಯಾನೇ ಇರ್ಲಿಲ್ಲ ನನ್ಗೆ ಯಾವ ತರ ಮಾಡ್ಕೋಬೇಕು ಅಂತ. ಮದ್ವೆ ಆದ್ಮೇಲೆ ನಮ್ಮ ಅತ್ತೆ ಕೊಟ್ ಕಳ್ಸೋರು. ಅವರಿಗೆ ಹುಷಾರ್ ತಪ್ಪಿದ್ಮೇಲೆ ನಾನೇ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡು ಡಿಸೈಡ್ ಮಾಡಿದೆ. ಮುಂಚೆ ನಾವ್ ಇದ್ದ ಮನೇಲಿ ಕೆಳಗಡೆ ಮನೇಲಿ ಒಬ್ರು ಆಂಟಿ ಇದ್ರು. ಆ ಆಂಟಿ ತುಂಬಾ ಚೆನ್ನಾಗಿ ಸಾಂಬಾರ್ ಪುಡಿ ಎಲ್ಲ ಮಾಡ್ಕೊಂತಿದ್ರು. ಅವ್ರು ಹೇಳಿದ್ರು, ಸಖತ್ತು ಈಸಿ, ಒಂದ್ ಸರ್ತಿ ನೋಡ್ಕೊಂಡ್ರೆ ಸಾಕು, ನೀ ಆರಾಮಾಗಿ ಮಾಡ್ಕೋಬಹುದು ಅಂತಂದ್ರು. ಫಸ್ಟ್ ಟೈಮ್ ನಾನೆಲ್ಲ ನೋಟ್ ಮಾಡ್ಕೊಂಡೆ ಏನೇನ್ ಬೇಕು ಅಂತ ಹೇಳ್ಬಿಟ್ಟು. ಸೇಮ್ ಆಲ್ಮೋಸ್ಟ್ಲಿ ನಾನು ಅವಾಗ ನಾನು ನೋಟ್ ಮಾಡ್ಕೊಂಡಿರೋ ಸ್ಲಿಪ್ಪು ನನ್ನ ಹತ್ರ ಇನ್ನೂ ಹಂಗೆ ಇದೆ. ಎಲ್ಲೂ ಮಿಸ್ ಮಾಡ್ಕೊಂಡಿಲ್ಲ. ಯಾವ್ದಾದ್ರು ಒಂದ್ ಮಿಸ್ ಆಗ್ಬಿಟ್ರೆ ಅನ್ನೋ ಬೈಕೆ ಅದನ್ನ ಹಂಗೆ ಇಟ್ಟಿದ್ದೀನಿ. ಅಂದ್ರೆ ಜೋಪಾನ ಮಾಡಿ ಇಟ್ಕೊಂಡಿದೀನಿ. ಯಾವಾಗ ಸಾಂಬಾರ್ ಪುಡಿ ಮಾಡ್ಬೇಕಾದ್ರೂ ಅದನ್ನೊಂದ್ಸರ್ತಿ ಸ್ಲಿಪ್ ನೋಡ್ಕೊಂಡೆ ನಾನೆಲ್ಲ ತರ್ಸೋದು. ಈ ಮಾಡ್ಕೊಳಕ್ ಮುಂಚೆ ನಾವು ಮೇನ್ ಏನಪ್ಪಾ ಅಂತಂದ್ರೆ ಯಾವ್ದನ್ನು ಒತ್ತಿಸ್ಬಾರ್ದು, ಸೀಸ್ಬಾರ್ದು. ನೀಟಾಗಿ ಒಂದೇ ಮೆಜರ್ಮೆಂಟ್ ಅಲ್ಲಿ ಒಂದು ಮೀಡಿಯಂ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ನಿಧಾನಕ್ಕೆಲ್ಲ ಹುರ್ಕೊಬೇಕು. ಹಸಿ ವಾಸನೆ ಹೋಗ್ಬೇಕು. ಈ ಸಾಂಬಾರ್ ಬೀಜದ್ದು ಹಸಿ ವಾಸನೆ ಹೋಗೋ ತರ ಹುರ್ಕೊಬೇಕು. ಅದ್ರ ಜೊತೆ ಕಡಲೆಬೇಳೆ, ಆಮೇಲೆ ಏನು ಉದ್ದಿನ ಬೇಳೆ, ಹೆಸರು ಬೇಳೆ, ತೊಗರಿ ಬೇಳೆ, ಎಲ್ಲಾ ಕಾಳುಗಳ್ನು ಹಿಂಗೆ ಸಮ ಸಮವಾಗಿ ಎಲ್ಲ ನೀಟಾಗಿ ಒಂದು ಒತ್ತಿರ್ಬಾರ್ದು.
ಹಂಗೆ ಹುರ್ಕೊಂಡ್ರೆ ನೋಡಿ ನಮ್ಮ ಸಾಂಬಾರ್ ಪುಡಿ ಪರ್ಫೆಕ್ಟಾಗಿ ಬಂತು ಅಂತಾನೆ ಹೇಳ್ಬೋದು. ಇದ್ರ ಜೊತೆ ನಾನು ಟಿಪ್ ಕೂಡ ತಗೊಬಂದಿದ್ದೀನಿ. ಏನಪ್ಪಾ ಅಂತಂದ್ರೆ, ಯೂಶಲಿ ನಾವು ಹೊರಗಡೆ ಹೋಗ್ತೀವಲ್ಲ, ಧೂಳಿಗೆ ಇಲ್ಲಾಂದ್ರೆ ಗಾಳಿಗೆ ಎಲ್ಲಾರು ಹೋಗಿ ಆ ವಾಪಸ್ ಬಂದು ತಿರ್ಗಾ ದಿನನೇ ಒಂದ್ ಎರಡ್ ಮೂರು ಪಿಂಪಲ್ಸ್ ಬಂದಿರುತ್ತೆ, ಹೌದಲ್ವಾ? ಆ ತರ ಆಗ್ಬಾರ್ದು ಅಂತಂದ್ರೆ ನಾವು ಎಲ್ಲಾದ್ರೂ ಹೊರಗಡೆ ಹೋಗಿ ಬಂದಿದ್ದ ದಿನ ನೈಟು ಆ ಹುಳಿ ಮೊಸರಿಗೆ ಒಂದು ಅರ್ಧ ಚಮಚ ಅರಶಿನ ಪುಡಿ, ಒಂದು ಹೋಳು ನಿಂಬೆ ಹಣ್ಣಿನ ರಸ ಎರಡು ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿಬಿಟ್ಟು ನಮ್ಮ ಫೇಸಿಗೆ ಅಪ್ಲೈ ಮಾಡಿಬಿಟ್ಟು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಬಿಟ್ಬಿಟ್ಟು ವಾರ್ಮ್ ವಾಟರಲ್ಲಿ ನಾವು ಫೇಸ್ ವಾಶ್ ಮಾಡಿಕೊಂಡ್ರೆ ಆ ಪಿಂಪಲ್ ನೆಕ್ಸ್ಟ್ ಡೇ ಏನು ಬರಲ್ಲ. ಅಂದರೆ ಫೇಸ್ ಫುಲ್ಲು ಕ್ಲಿಯರ್ ಆಗುತ್ತೆ. ಯಾವುದೇ ರೀತಿ ಡಸ್ಟ್ ಅಲರ್ಜಿಯಿಂದ ನಮಗೆ ಸಮಸ್ಯೆಗಳು ದೂರ ಆಗಿರುತ್ತೆ. ಇದನ್ನ ನಾನು ಕೂಡ ಟ್ರೈ ಮಾಡಿದ್ದೀನಿ. ನಾನು ಏನೇನೆಲ್ಲ ಹೇಳ್ತಿದ್ದೀನಲ್ವ, ಅದು ನಾನು ಕೂಡ ಟ್ರೈ ಮಾಡಿದ್ದೀನಿ. ನನ್ನ ಫೇಸಲ್ಲಂತೂ ಸಿಕ್ಕಾಬಟ್ಟೆ ಕಲೆಗಳು ಅದು ಇದು ಎಲ್ಲ ತುಂಬಾ ಜಾಸ್ತಿನೇ ಇತ್ತು. ಬಟ್ ಈ ನಡುವೆ ನಾನು ಯಾವುದು ಮನೇಲೇ ಇರೋದ್ರಿಂದ ಏನಾದರೂ ಒಂದು ಫಾಲೋ ಮಾಡ್ತಾ ಇರ್ತೀನಿ. ಸ್ವಲ್ಪ ಕಡಿಮೆ ಆಗಿದೆ, ಕ್ಲಿಯರ್ ಅಂತ ಅನ್ಸುತ್ತೆ. ಹಾಗಾಗಿ ಯಾರಿಗೆಲ್ಲ ಈ ತರ ಫೇಸ್ ಮಾಡ್ತಾ ಇದ್ದೀರಾ, ಹೊರಗಡೆ ಹೋಗಿ ಬಂದ ತಕ್ಷಣ ಪಿಂಪಲ್ಸ್ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ, ಡಸ್ಟ್ ಅಲರ್ಜಿ ಆಗ್ತಾ ಇದೆ ಅಂತ ಅನ್ಸುತ್ತೆ ನಿಮಗೆ ಫೇಸ್ಗೆ, ಸೊ ಇದನ್ನ ಟ್ರೈ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಇದನ್ನೆಲ್ಲ ಹುರ್ಕೊಳ್ತಾ ಇದ್ದೀನಲ್ಲ, ಇದು ಸ್ವಲ್ಪ ತಣ್ಣಗಾಗೋ ತನಕ ಕಾಯ್ಬಿಟ್ಟು ಆಮೇಲೆ ಮಿಷಿನಿಗೆ ಕೊಟ್ಟು ಕಳಿಸ್ಬೇಕಾಗಿತ್ತು. ಲಾಸ್ಟಿಗೆ ಸ್ವಲ್ಪ ಅಕ್ಕಿನೂ ಹುರ್ಕೊಂತೀವಿ. ನೀವು ಏನಾದ್ರು ಅಕ್ಕಿ ಹಾಕ್ತೀರಾ? ಯೂಶಲಿ ಕೆಲವರು ಹಾಕಲ್ಲ, ಹಂಗಾಗಿ ಕೇಳ್ತಿರೋದು. ನಾನು ಲಾಸ್ಟಲ್ಲಿ ಅಕ್ಕಿ ಹಾಕ್ತೀನಿ, ಅದನ್ನ ಇದ್ರೊಳಗಡೆನೆ ಮಿಕ್ಸ್ ಮಾಡಲ್ಲ. ಯಾಕಂದ್ರೆ ಎಲ್ಲ ಹಿಟ್ಟು ಆದ್ಮೇಲೆ ನಮ್ದು ಏನ್ ಮಿಷಿನಿಗೆ ಕೊಟ್ಟಿರ್ತೀವಿ ಅದಾದ್ಮೇಲೆ ಲಾಸ್ಟಿಗೆ ಸ್ವಲ್ಪ ಅಕ್ಕಿ ಹಾಕಿದ್ರೆ ಕಂಪ್ಲೀಟ್ ಆಗಿ ನಮ್ ಬಾಕ್ಸ್ಗೆ ಸಾಂಬಾರ್ ಪುಡಿ ಬೀಳುತ್ತೆ. ಏನು ಅಲ್ಲಿ ಅಂಟ್ಕೊಳ್ಳೋದಾಗ್ಲಿ ಇನ್ನೊಂದಾಗ್ಲಿ ಆಗಿರಲ್ಲ. ಇಲ್ಲ ಅಂತಂದ್ರೆ ಅದ್ರಲ್ಲೇ ಅಂಟಿರುತ್ತೆ ಸ್ವಲ್ಪ ಎಲ್ಲ, ಹಂಗಾಗಿ ಅದು ಕ್ಲೀನ್ ಆಗುತ್ತೆ, ನಮಗೂ ಕೂಡ ಕಂಪ್ಲೀಟ್ ಆಗಿ ನಮ್ ಸಾಂಬಾರ್ ಪುಡಿ ಸಿಗುತ್ತೆ. ಸುಮಾರು ನಾನು ಎಲ್ಲ ಒಂದ್ ಕೆ ಜಿ ನಾನು ಸಾಂಬಾರ್ ಬೀಜಕ್ಕೆ ಎಲ್ಲ ಕಾಲ್ ಕಾಲ್ ಕೆಜಿ ತರಿಸಿದ್ದು ನಾನು. ಲಾಸ್ಟ್ ಅಲ್ಲಿ ಅದು ಪೌಡ್ರ್ ಮಾಡಿದ್ಮೇಲೆ ಮೂರ್ ಕೆಜಿ ತೂಕ ಬಂತು. ಇದು ಮೂರ್ ಕೆಜಿ ತೂಕ ನಾನು ಹೇಳ್ದಂಗೆ six to seven months hundred percent ಬರುತ್ತೆ. ಇನ್ನು ಜಾಸ್ತಿ ಅಡುಗೆ ಮಾಡಿದ್ವಿ ಅದು ಇದು ಅಂದ್ರೆ ಮಿನಿಮಮ್ ಐದಾರು ತಿಂಗಳಂತೂ ಬರುತ್ತೆ. ನಾನ್ ಮಾಡ್ಕೊಳ್ಳೋದೇ ವರ್ಷಕ್ಕೆ ಎರಡ್ ಸರ್ತಿ ಅಷ್ಟೇ, ಅದ್ರ ಮೇಲಂತೂ ಮಾಡಕ್ ಹೋಗಲ್ಲಪ್ಪ. ಮತ್ತೆ ಇನ್ನೊಂದು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದೇ ಈಗ ಹೊಸದಾಗಿ, ನನ್ನ ತರಾನೇ ತುಂಬಾ ಜನ ಸ್ಟಾರ್ಟ್ ಮಾಡಿದೀರಾ. ಎಲ್ಲರ ಉದ್ದೇಶ ಒಂದೇ ಆಗಿರುತ್ತೆ, ನಾವು ಮನೇಲಿದ್ದೀವಿ, ನಾವೇನು ಮಾಡಕ್ ಆಗ್ತಿಲ್ಲ, ಅಟ್ಲೀಸ್ಟ್ ಸ್ವಲ್ಪ ಬೇಸಿಕ್ ನೀಡ್ಸ್ ನಮ್ಗೆ ದುಡ್ಡು ಬೇಕಾಗಿರುತ್ತೆ, ಯಾವತ್ತೋ ಒಂದಿನ ಕ್ಲಿಕ್ ಆಗ್ಲಿ, ಇದೊಂದೇ ಉದ್ದೇಶ. ಏನು ಅದ್ರ ಬಿಟ್ಟು ಇನ್ನೇನಿರುತ್ತೆ ಹೇಳಿ ನಮ್ಗೆ? ಅಷ್ಟೋ ಇಷ್ಟೋ ಬಂದ್ರೆ ಸ್ವಲ್ಪ ಖರ್ಚಿಗಾಗುತ್ತೆ. ಈ ತರದ ಮೈಂಡ್ ಸೆಟ್ ಅಲ್ಲಿ ಎಲ್ಲ ಸ್ಟಾರ್ಟ್ ಮಾಡೋದು, ಅದು ಯಾವತ್ತೋ ಒಂದಿನ ಕ್ಲಿಕ್ ಆಗ್ಬೋದು ಅನ್ನೋ ಭರವಸೆಯಲ್ಲಿ ಎಲ್ರು ಇರ್ತೀವಲ್ವಾ. ಈ ಮಧ್ಯದಲ್ಲಿ ಸಾಕಷ್ಟು ಜನ ಸಾಕಷ್ಟು ತರ ಮಾತಾಡ್ತಾರೆ. ಸೊ ಅದನ್ನ ಯಾವ್ದು ನಾವು ತಲೆ ಕೆಡಿಸ್ಕೊಬಾರ್ದು. ಯಾಕಂದ್ರೆ ಇಲ್ಲಿ ನಮ್ಗೆ ಯಾರು ಮೋಟಿವೇಟರ್ಸ್ ಅಂತ ಇರಲ್ಲ. ನಾವು ಓಕೆ ನಮ್ ಕೈಲಿ ಆಗ್ತಿಲ್ಲ ಅಂದ ತಕ್ಷಣನೇ ಓ ನಿನ್ ಕೈಲಿ ಆಗುತ್ತೆ ಮಾಡು ಮಾಡು ಅಂತ ಹೇಳೋರು ಯಾರು ಇರಲ್ಲಲ್ವಾ. ಹಂಗಾಗಿ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕೆಲವು ನನಗೂ ಕೂಡ ಹಿಂದೆ ಹೇಳಿದಾರೋ ಮುಂದೆ ಹೇಳಿದಾರೋ ಗೊತ್ತಿಲ್ಲ, ಮಾತಾಡಿದಾರೆ ಮಾತಾಡಿರೋದು ಗೊತ್ತು ನನ್ಗೆ. ಹಂಗಾಗಿ ಹೇಳ್ತಿರೋದು, ಯಾರ್ಯಾರು ಯೂಟ್ಯೂಬರ್ಸ್ ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡ್ಕೊಂಡು ಮಾಡ್ತಾ ಇದ್ದೀರಾ, ನಮಗೆ ಯಾರು ಮೋಟಿವೇಟರ್ಸ್ ಇರಲ್ಲ, ಸೆಲ್ಫ್ ಮೋಟಿವೇಟರ್ಸ್ ಆಗಿ ಎಷ್ಟು ಆಗುತ್ತೆ ನಾವು ಅಷ್ಟು ಅಪ್ಲೋಡ್ ಮಾಡೋಣ, ನಮ್ಮ ಅದೃಷ್ಟ ಹಣೆ ಬರ ಚೆನ್ನಾಗಿದೆ, ಕ್ಲಿಕ್ ಆಗುತ್ತೆ. ಸೊ ಹಂಗಾಗಿ ನಾವೆಲ್ಲೂ ಡಿಮೋಟಿವೇಟ್ ಆಗೋದು ಬೇಡ.
ಸಾಧ್ಯವಾದಷ್ಟು ನಾವು ಟ್ರೈ ಮಾಡ್ತಾ ಇರೋಣ ಅಷ್ಟೆ. ಅಂತೂ ಇಂತೂ ಸಾಂಬಾರ್ ಪುಡಿ ಕತೆ ಮುಗಿಸ್ತಾ. ಇನ್ನು ಆರು ತಿಂಗಳು ಸಾಂಬಾರ್ ಪುಡಿ ಅಂತ ಮಾತಾಡಂಗಿಲ್ಲ. ಇದೊಂದಿದ್ರೆ ಎಲ್ಲದಕ್ಕೂ ಆಗುತ್ತೆ. ಯೂಶಲಿ ನಾನು ಈ ಸಾಂಬಾರ್ ಪುಡಿನ ಪಲ್ಯಕ್ಕೂ ಯೂಸ್ ಮಾಡ್ತೀನಿ, ಸಾಂಬಾರ್ಗೂ ಯೂಸ್ ಮಾಡ್ತೀನಿ. ಮತ್ತೆ ಸಪ್ರೇಟ್ ಅಂತ ನಾನೇನು ಮಾಡ್ಕೊಳಲ್ಲ. ಲಾಸ್ಟಲ್ಲಿ ಕರ್ಬೇವು ಸೊಪ್ಪು ಏನಿರುತ್ತಲ್ವ, ಅದು ನನಗೆ ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು ಬಾಣಲಿಲೇ ಬಿಟ್ಟರೆ ಅದು ಗರಿ ಗರಿ ಆಗಿರುತ್ತೆ. ಆ ಚಕ್ಕೆ ಎಲ್ಲ ಮುರಿದಾಕ್ತೆ. ಮತ್ತೆ ಅದು ಅರ್ಶಿನ ಕೊನೆ ಏನಿರುತ್ತಲ್ವ, ಅದನ್ನ ಹುರಿದ್ಬಿಟ್ಟು ಹಂಗೆ ಸ್ವಲ್ಪ ಚೆಚ್ಬಿಟ್ಟು ಹಾಕ್ಬೇಕು. ಇನ್ನೇನು ಮಿಷಿನಿಗೆ ತಗೊಂಡೋಗೋಣ ಅಂತ ಹೊರಟಿದ್ರು ಅಪ್ಪ, ಅಷ್ಟೊತ್ತಿಗೆ ಮಳೆ ಬಂತು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಬಿಟ್ಟು ನೋಡಿ ಒಂದು ಆರು ಗಂಟೆ ಆರೂವರೆ ಆಗೋಯ್ತು ಅನ್ಕೊಂತೀನಿ, ತಗೊಂಡೋಗಿ ಮಾಡಿಸ್ಕೊಬಂದ್ರು. ಆಮೇಲೆ ಲಾಸ್ಟಲ್ಲಿ ಅಕ್ಕಿ ಬೇರೆ ಉಟ್ಕೊಂಡು ಅದನ್ನು ಸಪ್ರೇಟ್ ಕವರಿಗೆ ಹಾಕ್ಕೊಟ್ಟೆ. ಮೇಲ್ಗಡೆ ಮನೆ ಅಕ್ಕನ ಮಕ್ಳದ್ದು ಮಗಂದು ಬರ್ತಡೇ ಇತ್ತು, ಅಲ್ಲಿಗೆ ಹೋಗ್ಬಿಟ್ಟು ಬಂದ್ವಿ. ಗೋಕುಲ್ಗಂತೂ ಆ ಥರ ಬರ್ಡೇಗೆಲ್ಲ ಹೋದ್ ಬಹಳ ಖುಷಿ. ಅಲ್ಲಿ ನನ್ನ ಅತ್ತಿಗೆ ಮಗಂದು ಕೂಡ ಬರ್ಡೇ ಇದೆ. ನಮಗೆ ನೆನಪೇ ಇಲ್ಲ, ನಾನು ನಿನ್ನೆ ಎಲ್ಲ ಸ್ಟೇಟಸೇ ನೋಡಿರ್ಲಿಲ್ಲ ಬೇರೆ, ಅಷ್ಟು ನೆನಪೇ ಇರಲಿಲ್ಲ. ಸಂಜೆ ಕರ್ಸ್ಬಿಟ್ಟು ಕೇಕ್ ಕಟ್ ಮಾಡಿದ್ದಾಯ್ತು. ನೋಡಿ ನನ್ನ ಮಗ ಅಲ್ಲೂ ಫೈಟ್ ಮಾಡ್ತಿದ್ದಾನೆ, ನಾನು ಕೇಕ್ ಕಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಅಂತೂ ಸಾಂಬಾರ್ ಪುಡಿ ಮಾಡಿಸ್ಕೊಂಡು ಅಪ್ಪಾಜಿನೂ ಅಷ್ಟೊತ್ತಿಗೆ ಬಂದರು, ಸಮಾಧಾನ ಆಗೋಯ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ವ್ಲಾಗ್ ಜೊತೆ ಮತ್ತೆ ಮೀಟ್ ಮಾಡ್ತೀನಿ. ಮತ್ತೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಸಾಕಷ್ಟು ಜನ ವಿಡಿಯೋ ನೋಡ್ತಾ ಇದ್ದಾರೆ, ಬಟ್ ಸಬ್ಸ್ಕ್ರೈಬ್ ಆಗ್ತಿಲ್ಲ, ಮತ್ತೆ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗ್ತಾ ಇಲ್ಲ. ಯಾಕಂದರೆ ಕಂಪ್ಲೀಟೇ ವಿಡಿಯೋ ನೋಡಲ್ಲ, ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ. ಹಂಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ. Thank you so much.